karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇರಲಿಲ್ಲ ನಾವು. ಇಂಥ ಒಂದು ದುರ್ನಡೆಯ ಅವಸ್ಥೆ ಇಲ್ಲಿ ಇವತ್ತು ಬಂದಿದೆ. ಸ್ನೇಹಿತರೆ, ಅಧಿಕಾರಿಗಳು ಸಮಾಜಕ್ಕೆ ಅನುಕೂಲವಾಗ್ತಕ್ಕಂಥ ಕೆಲಸವನ್ನ ಯಾವ ಇಲಾಖೆನೂ ಮಾಡ್ತಾ ಇಲ್ಲ. ಅರಣ್ಯ ಇರ್ಬೋದು, ಕಂದಾಯ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಯಾವುದೇ ಇಲಾಖೆ ತಗೊಳ್ಳಿ, ಎಲ್ಲ ಇದರಲ್ಲೂ ಭ್ರಷ್ಟಾಚಾರ, ಅನೀತಿ, ಅನ್ಯಾಯ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ತಾವು ಅಧಿಕಾರಿ ಎಂಬುದನ್ನ ಮರೆತು ಸರ್ವಾಧಿಕಾರಿ ಧೋರಣೆಯನ್ನು ಅವರು ಅನುಸರಿಸ್ತಾ ಇದ್ದಾರೆ. ಇದು ಅಕ್ಷಮ್ಯ. ಇಂಥ ಒಂದು ಕ್ರಿಯೆಯಲ್ಲಿ ನಾವು ಕಟುವಾಗಿ ಇದನ್ನ ಖಂಡಿಸ್ತೇವೆ. ವಿಶೇಷವಾಗಿ ಕಂದಾಯ ಇಲಾಖೆ ನಿಜವಾಗ್ಲೂ ಅದನ್ನ ಇವತ್ತಿರ್ತಕ್ಕಂಥ ಖಾತೆದಾರ ನಾಳೆ ಇರ್ತಾನೆ ಅನ್ನೋ ಗ್ಯಾರಂಟಿ ಇಲ್ಲ. ಕೆಲವು ಹಕ್ಕೊತ್ತಾಯಗಳನ್ನ ಮಂಡಿಸಿದೀವಿ, ಇದರಲ್ಲಿದೆ. ನಮ್ಗೆ ನಾಚಿಕೆ ಆಯ್ತದೆ. ಒಂದು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಇರ್ತಕ್ಕಂಥ ಹಕ್ಕನ್ನ ಒಬ್ಬ ಸಾಮಾನ್ಯ ವಿಲೇಜ್ ಅಕೌಂಟೆಂಟು ಮತ್ತೆ ಒಬ್ಬ ತಹಸೀಲ್ದಾರ ಇದನ್ನ ಅನುಸ ಮಾಡ್ತಾನೆ ಅಂತ ಅಂದ್ರೆ ಲೆಕ್ಕ ಹಾಕಿ ಒಂದು ರಿಜಿಸ್ಟರ್ಡ್ ಡೀಡ್ ಅನ್ನೇ ಕ್ಯಾನ್ಸಲ್ ಮಾಡ್ತಕ್ಕಂಥ ಕೃತ್ಯವನ್ನ ಈ ತಾಲೂಕಿನಲ್ಲಿ ಮಾಡಿದ್ದಾರೆ. ಅದನ್ನ ನಾವು ಈಗಾಗಲೇ ನಾವು ಮನವಿನಲ್ಲಿ ಸಲ್ಲಿಸಿದ್ದೇವೆ. ಇಂಥದ್ದೆಲ್ಲ ಕೃತ್ಯಗಳನ್ನ ಮಾಡುವುದೇ ಆದ್ರೆ ನೀವು ಈ ಆ ಸ್ಥಾನಕ್ಕೆ ಚ್ಯುತಿಯನ್ನು ತರ್ತಾ ಇದ್ದೀರಿ, ಆ ಸ್ಥಾನದ ಘನತೆಯನ್ನು ಹಾಳು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಮಾತಾಡೋರು ತುಂಬಾ ಇದ್ದಾರೆ, ನಿಮ್ಮ ವ್ಯವಹಾರಗಳ ಪಟ್ಟಿನೇ ಇದೆ, ಸರಮಾಲೆ ಇದೆ. ದಯವಿಟ್ಟು ಆ ಎಲ್ಲಾ ಸರಮಾಲೆಗಳನ್ನ ನೀವು ಒಂದು ಹದಿನಾಲ್ಕು ಹದಿನಾಲ್ಕು ಒಕ್ಕೊತ್ತಾಯಗಳನ್ನ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀವಿ. ಅಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಇದ್ರ ಬಗ್ಗೆ ಆಸಕ್ತಿ ಕೊಟ್ಟು ಇದನ್ನ ನಿವಾರಣೆ ಮಾಡಬೇಕು. ಮತ್ತೆ ರೈತ ಮುಖಂಡರನ್ನೊಳಗೊಂಡಂತ ಎಲ್ಲಾ ಇಲಾಖೆಯ ಪ್ರಮುಖ ನಾಯಕ ಪ್ರಮುಖ ಅಧಿಕಾರಿಗಳನ್ನ ಕರೆದು ಒಂದು ಚರ್ಚೆ ಮಾಡಬೇಕು. ದಯವಿಟ್ಟು ನಿಮ್ಮ ನಿಮ್ ಬೆನ್ನಿಂದ ನೋಡಿ, ಸುದರ್ಶನ್ ಅಂತಕ್ಕಂಥ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಇಲ್ಲಿದ್ದ. ಆಯಪ್ಪ ಎಲ್ಲಾ ಇಲಾಖೆ ಅಧಿಕಾರಿಗಳನ್ನ ಕರೆದು, ರಾಜ್ಯ ಪ್ರಮುಖ ಆ ರೈತ ಮುಖಂಡರನ್ನ ಕರೆದು, ಮತ್ತೆ ನೊಂದ ಜನಗಳನ್ನ ಕರೆದು ಒಂದು ಸಭೆ ಮಾಡಿ ಅಲ್ಲೇ ಅಂತಿಮವಾಗಿ ಅಲ್ಲೇ ತೀರ್ಪನ್ನ ಕೊಡ್ತಾ ಇರ್ತಕ್ಕಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿ.